ನಿಮ್ಮ Steps Count ಎಷ್ಟು, Sleep ಸ್ಕೋರ್ ಎಷ್ಟಾಗಿದೆ, ಕ್ಯಾಲೋರಿ ಎಷ್ಟು ಬರ್ನ್ ಆಗಿದೆ, ಹಾರ್ಟ್ ರೇಟ್ ಎಷ್ಟು ತೋರಿಸ್ತಾ ಇದೆ, ಈ ರೀತಿ ಭಾಳ ಮೆಡಿಕಲ್ ಭಾಷೆಯಲ್ಲಿ ಮಾತನಾಡೋದು ಈಗ ಸರ್ವೇ ಸಾಮಾನ್ಯ ಆಗಿ ಹೋಗ್ತಾ ಇದೆ. ಅದರಲ್ಲೂ ಸಿಟಿಗಳಲ್ಲಿ ಇದು ಬದುಕಿನ ಭಾಗ ಆಗ್ತಾ ಇದೆ. ಇದಕ್ಕೆ ಕಾರಣ ಇಂದಿನ Smart Watches ಮತ್ತು ಫಿಟ್ನೆಸ್ ಟ್ರ್ಯಾಕಿಂಗ್ ವಾಚಸ್. ಒಂದು ಕಾಲದಲ್ಲಿ ಡಾಕ್ಟರ್ಗಳು ಸ್ಟೆಥೋಸ್ಕೋಪು, ಬಿ ಪಿ ಮಷಿನ್ ಹಿಡಿದು ಚೆಕ್ ಮಾಡಿ ಹೇಳ್ತಾ ಇದ್ದಿದ್ದನ್ನು ಈಗ ಜನರೇ ಖುದ್ದು ನೋಡಿಕೊಂಡು ಮಾನಿಟರ್ ಮಾಡ್ಕೊಳ್ತಾ ಇದ್ದಾರೆ. ಆದರೆ ಈ ಫಿಟ್ನೆಸ್ ಟ್ರ್ಯಾಕರ್ಗಳು ಕೆಲಸ ಮಾಡೋದು ಹೇಗೆ? ನಾವು ರನ್ನಿಂಗ್ ಮಾಡ್ತಾ ಇದೀವಾ, ಸೈಕ್ಲಿಂಗ್ ಮಾಡ್ತಾ ಇದೀವಾ ಅಥವಾ ವಾಕಿಂಗ್ ಮಾಡ್ತಾ ಇದೀವಾ ಅನ್ನೋದು ಇವುಗಳಿಗೆ ಹೇಗೆ ಗೊತ್ತಾಗುತ್ತೆ? ನಾವು ಕಾರಲ್ಲಿ ಹೋಗ್ತಾ ಇದೀವಾ, ನಿಜಕ್ಕೂ ನಡ್ಕೊಂಡು ಹೋಗ್ತಾ ಇದೀವಾ, ಹೇಗೆ ವ್ಯತ್ಯಾಸ ಹೇಗೆ ಗೊತ್ತಾಗುತ್ತೆ ಇದಕ್ಕೆ? ಈ ಪುಟಾಣಿ ಡಿವೈಸ್ಗಳು ಮನುಷ್ಯನ ಒಳಹೊಕ್ಕು ಹೃದಯ ಬಡಿತ, ನಾಡಿ ಮಿಡಿತ, ಕೊಬ್ಬು ಕರಗಿಸೋದನ್ನ ಲೆಕ್ಕ ಹಾಕೋದು ಹೇಗೆ? ನಮ್ಮ ಕೈಯಲ್ಲಿರೋ Smart Watches ಹೆಜ್ಜೆ ಲೆಕ್ಕವನ್ನ ಗುರುತಿಸಿಡೋದು ಹೇಗೆ? ಈ ಫಿಟ್ನೆಸ್ ಟ್ರ್ಯಾಕರ್ಗಳನ್ನ ನಂಬಬಹುದಾ? ಇವುಗಳು ತೋರಿಸೋ ಡೇಟಾ ಎಷ್ಟು ಆಕ್ಯುರೇಟ್ ಆಗಿರುತ್ತೆ ಸೇರಿದಂತೆ ಈ ಡಿಜಿಟಲ್ ಮಾಯಾವಿಗಳು ಹೇಗೆ ಕೆಲಸ ಮಾಡ್ತವೆ ಅನ್ನೋದನ್ನ ಸಂಪೂರ್ಣವಾಗಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. Steps Count ಹೇಗೆ? ಸ್ನೇಹಿತರೆ, ಈಗಿನ ಕಾಲದಲ್ಲಿ ಫಿಟ್ನೆಸ್ ವಿಚಾರದಲ್ಲಿ ತುಂಬಾ ಬೇಸಿಕ್ ವಿಚಾರ ಅಂದ್ರೆ Steps Count ಮಾಡೋದು. ಇವನ್ ಡಾಕ್ಟರ್ಸ್ ಕೂಡ ಈಗ ದಿನಕ್ಕೆ ಹತ್ತು ಸಾವಿರ ಸ್ಟೆಪ್ಸ್ ಕಂಪ್ಲೀಟ್ ಮಾಡಿ, ಇಪ್ಪತ್ತು ಸಾವಿರ ಸ್ಟೆಪ್ಸ್ ನಡೀರಿ ಅಂತ ಸ್ಟೆಪ್ಸ್ ಲೆಕ್ಕದಲ್ಲಿ ಸಲಹೆ ಕೊಡ್ತಾರೆ. ಅವರವರ ದೇಹ ತೂಕ ನೋಡಿಕೊಂಡು ಎಷ್ಟಕ್ಕೆ ಬರಬೇಕು ಅವರು ಅಂತ ನೋಡ್ಕೊಂಡು ಹೇಳ್ತಾರೆ. ಯಾಕಂದರೆ ವಾಕಿಂಗ್ ಮಾಡೋದು ನಮ್ಮ ದೇಹ ಮಾಡಬಹುದಾದ ಬೇಸಿಕ್ ಎಕ್ಸಸೈಸ್. ಫಿಟ್ ಮತ್ತು ಹೆಲ್ದಿ ಆಗಿರೋದಕ್ಕೆ ದಿನಕ್ಕೆ ಹತ್ತು ಸಾವಿರ ಸ್ಟೆಪ್ಸ್ ನಡೆಯೋದು ಕಡ್ಡಾಯ ಅಂತ ಹೇಳಲಾಗುತ್ತೆ. ಈ ಹತ್ತು ಸಾವಿರ ಸ್ಟೆಪ್ಸ್ ನಡೆದಾಗ ನಮ್ಮ ದೇಹ ಸುಮಾರು ನಾನೂರು ಕ್ಯಾಲೋರಿ ಬರ್ನ್ ಮಾಡುತ್ತೆ ಅನ್ನೋ ಅಂದಾಜಿದೆ. ಹಿಂದೆಲ್ಲ ಈ Steps Count ಮಾಡೋಕೆ ಯಾವುದೇ ಡಿವೈಸ್ಗಳು ಇರ್ತಾ ಇರಲಿಲ್ಲ, ಹೀಗಾಗಿ ಎಕ್ಸಸೈಸ್ ಮಾಡಿ ಅಂತ ಹೇಳ್ತಾ ಇದ್ರು. ಆದರೆ ಈಗ ಸ್ಮಾರ್ಟ್ಫೋನ್, ಫಿಟ್ನೆಸ್ ವಾಚ್ಗಳು ಬಂದಿರೋದು ಸುಲಭವಾಗಿ ಲೆಕ್ಕ ಇಡ್ಬೋದು. ಜನಕ್ಕೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಸಿಗತ್ತೆ, ಓ ಹತ್ತು ಸಾವಿರ ಸ್ಟೆಪ್ ಆಯಿತು ನಂದು ಅಂತ ಹೇಳಕ್ಕೆ. ಹೀಗಾಗಿ ಡಾಕ್ಟರ್ಗಳು ನೇರವಾಗಿ ಸ್ಟೆಪ್ ಲೆಕ್ಕದಲ್ಲೇ ಈಗ ಸಲಹೆ ಕೊಡೋಕೆ ಶುರು ಮಾಡಿಬಿಟ್ಟಿದ್ದಾರೆ. ಹಾಗಿದ್ರೆ Smart Watches ಅಥವಾ ಸ್ಮಾರ್ಟ್ ಫೋನ್ಗಳು ಈ ಸ್ಟೆಪ್ಸ್ ಅನ್ನ ಹೇಗೆ ಲೆಕ್ಕ ಹಾಕ್ತವೆ? ಇದಕ್ಕೆ ಉತ್ತರ ಆಕ್ಸಿಲೋಮೀಟರ್. ವಾಚ್ಗಳಲ್ಲಿರೋ ಈ ಆಕ್ಸಿಲೋಮೀಟರ್ ಅನ್ನೋ ಸಣ್ಣ ಸೆನ್ಸಾರ್ ಹೆಜ್ಜೆಗಳ ಲೆಕ್ಕ ಇಡೋ ಕೆಲಸ ಮಾಡುತ್ತೆ. ಮೂವ್ ಆದಾಗ್ಲೆಲ್ಲ ಈ ಸೆನ್ಸಾರ್ ಎಕ್ಸ್ ವೈ ಝಿ, ಹಿಂದೆ ಮುಂದೆ, ಅಕ್ಕಪಕ್ಕ, ಮೇಲೆ ಕೆಳಗೆ, ಹೀಗೆ ಮೂರು ಆಯಾಮದಲ್ಲಿ ಎಷ್ಟು ವೇಗದಲ್ಲಿ ಚಲನೆ ಆಗ್ತಿದೆ ಅನ್ನೋ ಡೇಟಾ ಕೊಡುತ್ತೆ.
ಆ ಡೇಟಾವನ್ನು ಸ್ಮಾರ್ಟ್ ವಾಚ್ನಲ್ಲಿರೋ ಸಾಫ್ಟ್ವೇರ್ಗೆ ಫೀಡ್ ಮಾಡಿದಾಗ ಎಷ್ಟು ಹೆಜ್ಜೆ ನಡೆದಿದ್ದೀವಿ ಅನ್ನೋ ಲೆಕ್ಕ ಸಿಗುತ್ತೆ. ಬಹಳ ಬೇಸಿಕ್ ಆದ ಸ್ಮಾರ್ಟ್ ವಾಚ್ ಅಥವಾ ಫಿಟ್ನೆಸ್ ಟ್ರ್ಯಾಕರ್ಗಳು ಕೈಯನ್ನು ಈ ರೀತಿ ಮೂವ್ ಮಾಡಿದಾಗಲೂ ಕೂಡ ಒಂದು ಸ್ಟೆಪ್ ಅಂತ ಕೌಂಟ್ ಕೊಡ್ತವೆ. ಯಾಕಂದರೆ ಆ ಸಾಫ್ಟ್ವೇರ್ನಲ್ಲಿ ಆ ರೀತಿ ಆಲ್ರೆಡಿ ಫೀಡ್ ಆಗಿರುತ್ತೆ. ಆದರೆ ಅಡ್ವಾನ್ಸ್ಡ್ ಮತ್ತು ಹೆಚ್ಚಿನ ಬೆಲೆಯ ಸ್ಮಾರ್ಟ್ ವಾಚ್ಗಳಲ್ಲಿ ಜೈರೋಸ್ಕೋಪ್ ಅನ್ನೋ ಮತ್ತೊಂದು ಸೆನ್ಸಾರ್ ಕೂಡ ಇರುತ್ತೆ. ಈ ಜೈರೋಸ್ಕೋಪ್ ಆ್ಯಂಗುಲರ್ ವೆಲಾಸಿಟಿ ಸೇರಿದಂತೆ ಸ್ಮಾರ್ಟ್ ವಾಚ್ ಯಾವ ಓರಿಯೆಂಟೇಷನ್ನಲ್ಲಿದೆ ಅನ್ನೋದನ್ನು ಕೂಡ ಲೆಕ್ಕ ಹಾಕುತ್ತೆ. ಆ ಇನ್ಫಾರ್ಮೇಷನ್ ಮೂಲಕ ನಾವು ವಾಕಿಂಗ್ ಮಾಡ್ತಾ ಇದ್ದೀವಿ ಅಥವಾ ಬೇರೆ ಯಾವುದಾದ್ರೂ ಕೆಲಸ ಮಾಡ್ತಾ ಕೈ ಮೂವ್ ಆಗ್ತಾ ಇದೆಯಾ. ಉದಾಹರಣೆಗೆ ನಾನೀಗ ನಿಮ್ಮ ಹತ್ರ ಮಾತಾಡ್ತಿರ್ಬೇಕಾದ್ರೆ ಕೈಯೆಲ್ಲ ಮೂವ್ ಮಾಡ್ತಾ ಇದ್ದೀನಿ, ಆ ರೀತಿ ವಾಕಿಂಗ್ ಅಲ್ಲದ ಚಲನೆನಾ ಅನ್ನೋದನ್ನು ಕೂಡ ಕನ್ಫರ್ಮ್ ಮಾಡ್ಕೊಳ್ತವೆ. ಈ ಸೆನ್ಸಾರ್ಗಳಿಂದಲೇ ನೀವು ವಾಕಿಂಗ್ ಮಾಡ್ತಾ ಇದ್ದೀರಾ, ರನ್ನಿಂಗ್ ಮಾಡ್ತಾ ಇದ್ದೀರಾ, ಸೈಕ್ಲಿಂಗ್ ಮಾಡ್ತಾ ಇದ್ದೀರಾ, ಅಥವಾ ಈ ವಾಕಿಂಗ್ ರನ್ನಿಂಗ್ ಬಿಟ್ಟು ಬೇರೆ ಏನಾದರೂ ಚಟುವಟಿಕೆ ಮಾಡಿ ಮೂವ್ ಆಗ್ತಾ ಇದೆಯಾ ಅನ್ನೋದೆಲ್ಲ ಗೊತ್ತಾಗುತ್ತೆ. ಕೆಲವೊಂದು ಸ್ಮಾರ್ಟ್ ವಾಚ್ಗಳಲ್ಲಿ ಎತ್ತರವನ್ನು ಅಳೆಯುವ ಅಲ್ಟಿಮೀಟರ್ ಸೆನ್ಸಾರ್ ಕೂಡ ಇರುತ್ತೆ. ಹಾರ್ಟ್ ಬೀಟ್ ಲೆಕ್ಕ ಹೇಗೆ ಸಿಗುತ್ತೆ? ಆಕ್ಯುರೇಟ್ ಆಗಿ ಹಾರ್ಟ್ ಬೀಟನ್ನು ಲೆಕ್ಕ ಹಾಕಬೇಕು ಅಂದರೆ ಇ ಸಿ ಜಿಯನ್ನು ಬಳಸ್ತಾರೆ. ಅದರಲ್ಲಿ ನಮ್ಮ ಎದೆಗೆ ಹತ್ತಾರು ಕೇಬಲ್ನ ಕನೆಕ್ಟ್ ಮಾಡಿ ಹಲವಾರು ಡೇಟಾ ಮೂಲಕ ನಮ್ಮ ಹೃದಯ ಬಡಿತವನ್ನು ಲೆಕ್ಕ ಹಾಕಲಾಗುತ್ತೆ. ಆದರೆ ಎಲ್ಲ ಕಡೆ ಇ ಸಿ ಜಿ ಮಷಿನ್ ಹೊತ್ಕೊಂಡು ತಿರುಗಕ್ಕಾಗಲ್ಲ. ಹೀಗಾಗಿ ಸಿಂಪಲ್ ಆಗಿ ನಮ್ಮ ನಾಡಿ ಅಥವಾ ರೇಡಿಯಲ್ ಪಲ್ಸ್ ಹಿಡಿದು ಅಥವಾ ಸ್ಟೆಥೋಸ್ಕೋಪ್ ಎದೆ ಮೇಲಿಟ್ಟು ಒಂದು ನಿಮಿಷಕ್ಕೆ ಎಷ್ಟು ಸಲ ಬಡಿಯುತ್ತೆ ಅಂತ ಲೆಕ್ಕ ಹಾಕ್ತಾರೆ. ಆದರೆ ಈಗ ಬಂದಿರೋ ಸ್ಮಾರ್ಟ್ ವಾಚ್ಗಳು ಆಪ್ಟಿಕಲ್ ಹಾರ್ಟ್ ರೇಟ್ ಮಾನಿಟರ್ ಅನ್ನೋ ವಿಶೇಷ ಉಪಕರಣದ ಮೂಲಕ ನಿಮ್ಮ ಹೃದಯ ಬಡಿತವನ್ನು ಹೇಳ್ತವೆ. ನಿಮ್ಮ ಸ್ಮಾರ್ಟ್ ವಾಚ್ಗಳ ಕೆಳಭಾಗದಲ್ಲಿ ಗಮನಿಸಿದರೆ ನಿಮಗೆ ಎರಡು ಹಸಿರು ಬಣ್ಣದ ಎಲ್ ಇ ಡಿ ಲೈಟ್ಗಳು ಕಾಣಿಸ್ತವೆ. ಇದರ ಮಧ್ಯೆ ಒಂದು ಫೋಟೋ ಡಿಟೆಕ್ಟರ್ ಇರುತ್ತೆ. ಎಲ್ ಇ ಡಿ ಲೈಟ್ಗಳು ನಮ್ಮ ರಕ್ತನಾಳಗಳ ಮೇಲೆ ಲೈಟ್ ಬಿಟ್ಟು ವಾಪಸ್ ರಿಫ್ಲೆಕ್ಟ್ ಆದ ಲೈಟನ್ನು ಫೋಟೋ ಡಿಟೆಕ್ಟರ್ ಹೀರ್ಕೊಳ್ಳುತ್ತೆ. ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಹೃದಯ ಬಡಿತಿರುವಾಗ ರಕ್ತವನ್ನು ಕೂಡ ಪಂಪ್ ಮಾಡ್ತಾ ಇರುತ್ತೆ. ಆದರೆ ಈ ರೀತಿ ನಮ್ಮ ರಕ್ತನಾಳಗಳಲ್ಲಿ ರಕ್ತ ಸಂಚರಿಸುವಾಗ ಅದರ ಮೇಲೆ ಬಿದ್ದ ಬೆಳಕು ಪೂರ್ಣ ಪ್ರಮಾಣದಲ್ಲಿ ರಿಫ್ಲೆಕ್ಟ್ ಆಗಲ್ಲ. ರಕ್ತನಾಳಗಳು ಉಬ್ಬಿದಾಗ ಕಮ್ಮಿ ರಿಫ್ಲೆಕ್ಟ್ ಆಗ್ತವೆ, ತಗ್ಗಿದಾಗ ಹೆಚ್ಚು ರಿಫ್ಲೆಕ್ಟ್ ಆಗ್ತವೆ. ಈ ರೀತಿ ಒಂದು ನಿಮಿಷದಲ್ಲಿ ಎಷ್ಟು ಬಾರಿ ಲೈಟ್ ವಾಪಸ್ ಬಂದಿದೆ ಅನ್ನೋದನ್ನು ಲೆಕ್ಕ ಹಾಕೋ ಮೂಲಕ ಹಾರ್ಟ್ ಬೀಟ್ ಎಷ್ಟು ಸಲ ಆಗಿದೆ ಅನ್ನೋದನ್ನು ಪತ್ತೆ ಹಚ್ಚಲಾಗುತ್ತೆ. ಅದೇ ರೀತಿ ರಕ್ತದ ಕಲರ್ ಮೂಲಕ ಅದರಲ್ಲಿ ಎಷ್ಟು ಪ್ರಮಾಣದ ಆಕ್ಸಿಜನ್ ಇದೆ ಅನ್ನೋದನ್ನು ಪತ್ತೆ ಮಾಡಲಾಗುತ್ತೆ. ರಕ್ತ ಯಾವಾಗಲೂ ರೆಡ್ ಇರುತ್ತೆ, ಆದರೆ ಆಕ್ಸಿಜನ್ ಹೆಚ್ಚಿರೋ ರಕ್ತ ಬ್ರೈಟ್ ರೆಡ್ ಆಗಿ ಕಾಣಿಸುತ್ತೆ. ಹಾಗೆ ಆಕ್ಸಿಜನ್ ಇಲ್ಲದೇ ಇರೋ ರಕ್ತ ಅಥವಾ ಕಮ್ಮಿ ಇರೋ ರಕ್ತ ಡಾರ್ಕ್ ರೆಡ್ ಆಗಿ ಕಾಣಿಸುತ್ತೆ. ಈ ಮೂಲಕ S P O two ಅಂದರೆ ರಕ್ತದಲ್ಲಿ ಆಮ್ಲಜನಕ ಪ್ರಮಾಣ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಅದೇ ರೀತಿ ಬ್ಲಡ್ ಪ್ರೆಷರನ್ನು ಕೂಡ ಲೆಕ್ಕ ಹಾಕಲಾಗುತ್ತೆ. ನಿದ್ದೆಯ ಲೆಕ್ಕ ಹೇಗೆ? ಬಹುಶಃ ಮನುಷ್ಯ ಏನು ಬೇಕಾದರೂ ಲೆಕ್ಕ ಹಾಕ್ತೀನಿ, ಕಂಡುಹಿಡಿತೀನಿ, ನಾನು ಮೆಷರ್ ಮಾಡ್ತೀನಿ ಅಂತ ಯೋಚನೆ ಮಾಡಿರ್ಬೋದು. ಆದರೆ ನಿದ್ದೆಯನ್ನು ನಂಬರ್ನಲ್ಲಿ ಅಳಿತೀವಿ ಅಂತ ಬಹುಶಃ ಅನ್ಕೊಂಡಿರ್ಲಿಲ್ಲ. ಆದರೆ Smart Watches ಈಗ ಅದನ್ನು ಕೂಡ ಸಾಧ್ಯವಾಗಿಸಿವೆ. ನೀವು ಎಷ್ಟು ಹೊತ್ತು ಮಲಗಿದ್ರಿ ಅನ್ನೋದಷ್ಟೇ ಅಲ್ಲದೆ ಅದರಲ್ಲಿ ಎಷ್ಟು ಹೊತ್ತು ಡೀಪ್ Sleep ಇತ್ತು, ಆರ್ ಇ ಎಮ್ Sleep ಎಷ್ಟಿತ್ತು, ಲೈಟ್ Sleep ಎಷ್ಟಿತ್ತು, ಎಷ್ಟು ಸಲ ಗೊರಕೆ ಹೊಡೆದ್ರಿ, ಎಷ್ಟು ಸಲ ಕನವರಿಸಿದಿರಿ, ಈ ರೀತಿ ಕಂಪ್ಲೀಟ್ ನಿಮ್ಮ Sleep ಕ್ವಾಲಿಟಿ ಬಗ್ಗೆ ಅನಾಲಿಸಿಸ್ ಕೊಡ್ತಾರೆ. ಎಷ್ಟು ಕ್ವಾಲಿಟಿ ನಿದ್ದೆ ಆಗಿದೆ ಅಂತ ಹೇಳ್ತಾರೆ. ಈ ರೀತಿ ನಿದ್ದೆಯನ್ನು ಲೆಕ್ಕ ಹಾಕೋದಕ್ಕೆ ಸ್ಮಾರ್ಟ್ ವಾಚ್ಗಳು ಮೇಲೆ ಹೇಳಿದ ಎಲ್ಲ ಡೇಟಾವನ್ನು ಬಳಸ್ತವೆ. ಸಾಮಾನ್ಯವಾಗಿ ನಿದ್ದೆ ಮಾಡುವಾಗ ನಾವೇನ್ ಮಾಡ್ತೀವಿ, ಹೆಚ್ಚು ಮೂವ್ಮೆಂಟ್ ಇರಲ್ಲ, ಎಲ್ಲ ಅಂಗಾಂಗಗಳು ರೆಸ್ಟಿಂಗ್ ಮೋಡ್ನಲ್ಲಿರ್ತವೆ. ಹಾರ್ಟ್ ರೇಟ್, ರೆಸ್ಪಿರೇಷನ್ ಕೂಡ ಸ್ಲೋ ಆಗಿರುತ್ತೆ. ಇದನ್ನೇ ಬಳಸಿ ನಿದ್ದೆ ಲೆಕ್ಕ ಹಾಕಲಾಗುತ್ತೆ. ನಿಮ್ಮ ಹೃದಯಕ್ಕೆ ರೆಸ್ಟಿಂಗ್ ಹಾರ್ಟ್ ರೇಟ್ ಅಂತ ಇರುತ್ತೆ. ಅಂದ್ರೆ ರೆಸ್ಟ್ ಮಾಡುವಾಗ ನಿಮ್ಮ ಹೃದಯ ಬಡಿತ ಎಷ್ಟಿರುತ್ತೆ ಅನ್ನೋದು. ಸೊ ಎಷ್ಟು ದೀರ್ಘಕಾಲ ನೀವು ಈ ರೆಸ್ಟಿಂಗ್ ಹಾರ್ಟ್ ರೇಟ್ನಲ್ಲಿ ಇರ್ತೀರಿ. ಹಾಗೆ ಆಕ್ಸಿಲೋಮೀಟರ್ ಮೂಲಕ ನಿಮ್ಮ ಮೂವ್ಮೆಂಟ್ ಝೀರೋ ಆಗಿದ್ರೆ ಸ್ಮಾರ್ಟ್ ವಾಚ್ ಅದನ್ನು ನೀವು ನಿದ್ದೆ ಮಾಡ್ತಿದ್ದೀರಿ ಅಂತ ತಿಳ್ಕೊಳ್ಳುತ್ತೆ. ಅದೇ ರೀತಿ ನೀವು ಎಷ್ಟು ಕಾಲ ಡೀಪ್ Sleep ಮಾಡಿದ್ರಿ, ಎಷ್ಟು ಕಾಲ ಲೈಟ್ Sleep ಮಾಡಿದ್ರಿ ಅನ್ನೋದನ್ನ ಕೂಡ ಕಂಡುಹಿಡಿಯುತ್ತೆ. Calorie burn ಲೆಕ್ಕ ಹೇಗೆ, ನೀವು ಎಷ್ಟು ಕ್ಯಾಲೋರಿ ಬರ್ನ್ ಮಾಡಿದ್ದೀರಿ ಅಂತ ಕೂಡ ಈ Smart Watches ನಿಮಗೆ ತಿಳಿಸ್ತವೆ. ಕ್ಯಾಲೋರಿ ಅಂದ್ರೆ ಎನರ್ಜಿಯನ್ನ ಅಳೆಯೋ ಪ್ರಮಾಣ. ನಾವು ಊಟ ಮಾಡಿದಾಗ ಎನರ್ಜಿ ಕ್ರಿಯೇಟ್ ಆಗುತ್ತೆ, ಕ್ಯಾಲೋರಿ ಆ್ಯಡ್ ಆಗುತ್ತೆ. ಅದೇ ನಾವು ಎಕ್ಸಸೈಸ್ ಮಾಡಿದಾಗ, ರನ್ನಿಂಗ್ ಮಾಡಿದಾಗ ಅಥವಾ ಯಾವುದೇ ದೈಹಿಕ ಚಟುವಟಿಕೆ ಮಾಡಿದಾಗ ಎನರ್ಜಿ ಖಾಲಿ ಆಗುತ್ತೆ, ಖರ್ಚಾಗತ್ತೆ, ಅಂದರೆ ಕ್ಯಾಲೋರಿ ಬರ್ನ್ ಆಗುತ್ತೆ. ನಾವು ಈ ಕ್ಯಾಲೋರಿ ತಗೊಳ್ಳೋದು, ಕ್ಯಾಲೋರಿ ಬರ್ನ್ ಮಾಡೋದನ್ನ ಮ್ಯಾನೇಜ್ ಮಾಡಿಬಿಟ್ರೆ ಯಾವುದೇ ಬೊಜ್ಜಿಲ್ಲದೆ ನಮ್ಮ ದೇಹವನ್ನು ಫಿಟ್ ಆಗಿ ಇಟ್ಕೋಬಹುದು. ಹೀಗಾಗಿ ನಾವು ಎಷ್ಟು ಕ್ಯಾಲೋರಿ ಬರ್ನ್ ಮಾಡಿದೀವಿ ಅನ್ನೋದನ್ನ ತಿಳ್ಕೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ. ಇದನ್ನ ಲೆಕ್ಕ ಹಾಕೋಕೆ ಮೊದಲನೇದಾಗಿ ನಾವು ಈ ಫಿಟ್ನೆಸ್ ವಾಚಸ್ಗೆ ನಮ್ಮ ವಯಸ್ಸು, ತೂಕ, ಎತ್ತರ, ಜೆಂಡರ್ ಈ ರೀತಿ ಎಲ್ಲ ಇನ್ಫಾರ್ಮೇಶನ್ ಕೊಟ್ಟಿರ್ತೀವಿ. ಜೊತೆಗೆ ಮೋಷನ್ ಸೆನ್ಸರ್ಗಳಿಂದ ನಾವು ಯಾವ ಆಕ್ಟಿವಿಟಿ ಮಾಡ್ತಿದ್ದೀವಿ ಅಂತಾನೂ ಗೊತ್ತಾಗುತ್ತೆ. ಜೊತೆಗೆ ಹಾರ್ಟ್ ರೇಟ್ ಮಾನಿಟರಿಂಗ್ನಿಂದ ನಮ್ಮ ಇಂಟೆನ್ಸಿಟಿ ಗೊತ್ತಾಗುತ್ತೆ. ಇದೆಲ್ಲವನ್ನ ಆಲ್ಗರಿದಮ್ಗೆ ಫೀಡ್ ಮಾಡಿದಾಗ ನಾವು ಎಷ್ಟು ಕ್ಯಾಲೋರಿ ಬರ್ನ್ ಮಾಡಿದೀವಿ ಅಂತ ಕೂಡ ಗೊತ್ತಾಗುತ್ತೆ. ಓಕೆ, ಬರ್ನ್ ಮಾಡಿದೀವಿ ಎಷ್ಟು ಅಂತ ಗೊತ್ತಾಗುತ್ತೆ, ಬಟ್ ನಮಗೆ ಎಷ್ಟು ಕ್ಯಾಲೋರಿ ಬೇಕು ಅಂತ ಗೊತ್ತಾಗಬೇಕು ಅಂದ್ರೆ ಬಿ ಎಂ ಆರ್ ಗೊತ್ತಾಗಬೇಕು, ಬೇಸಲ್ ಮೆಟಬಾಲಿಕ್ ರೇಟ್ ಅಂತ. ಅಂದ್ರೆ ನಾವು ಏನು ಮಾಡದೆ ಸುಮ್ಮನೆ ಒಂದ್ ಕಡೆ ಕುತ್ಕೊಂಡೇ ಇದ್ರೆ, ಮಲ್ಕೊಂಡೇ ಇದ್ರೂ ಕೂಡ ದಿನಕ್ಕೆ ಎಷ್ಟು ಕ್ಯಾಲೋರಿ ಬರ್ನ್ ಆಗುತ್ತೆ ಅಂತ. ಬ್ರೈನ್ ಫಂಕ್ಷನಿಂಗ್, ಹಾರ್ಟ್ ಫಂಕ್ಷನಿಂಗ್ ಎಲ್ಲ ಆಗ್ತಿರುತ್ತಲ್ಲ ಅಂಗಾಂಗಗಳ ವರ್ಕಿಂಗ್ಗೆ, ಅದಕ್ಕೆ ಎಷ್ಟು ಕ್ಯಾಲೋರಿ ಬೇಕು ಅಂತ ಫೌಂಡೇಶನಿಂದ ಶುರು ಮಾಡ್ಬೇಕು ನಾವು. ಸಾಮಾನ್ಯವಾಗಿ ಸಾವಿರದ ಐನೂರು, ಸಾವಿರದ ಆರುನೂರು, ಸಾವಿರದ ಏಳ್ನೂರು ಈ ಥರ ಇರುತ್ತೆ ಬಿ ಎಮ್ ಆರ್. ಪ್ರತಿಯೊಬ್ಬ ವ್ಯಕ್ತಿದು ಬೇರೆ ಬೇರೆ ಥರ ಇರುತ್ತೆ. ಉದಾಹರಣೆಗೆ ನಂದು ಸಾವಿರದ ಆರುನೂರ ಐವತ್ತಿದೆ ಬಿ ಎಮ್ ಆರ್. ಓಕೆ, ಸಾವಿರದ ಆರುನೂರ ಐವತ್ತು ಕ್ಯಾಲೋರಿ ನನಗೆ ಏನೂ ಮಾಡಿಲ್ಲ ಅಂದ್ರೂ ಸುಮ್ಮನೆ ಕೂತಿದ್ರು ಕೂಡ ಈ ದೇಹದ ಫಂಕ್ಷನಿಂಗಿಗೆ ಬೇಕು ಅಂತ ಗೊತ್ತಾಯಿತು. ಅದಾದಮೇಲೆ ದಿನಕ್ಕೆ ನಾನು ಎಷ್ಟು ಸ್ಟೆಪ್ಸ್ ನಡೀತೀನಿ, ಸುಮ್ಮನೆ ಒಂದು ಹತ್ತು ಸಾವಿರ ಸ್ಟೆಪ್ಸ್ ಅಂದರೆ ಒಂದು ನಾನ್ನೂರು ಕ್ಯಾಲೋರಿ ಎಕ್ಸ್ಟ್ರಾ. ಸಾವಿರದ ಆರುನೂರ ಐವತ್ತು ಪ್ಲಸ್ ನಾನ್ನೂರು, ಎರಡು ಸಾವಿರದ ಐವತ್ತು ಕ್ಯಾಲೋರಿ ಆಯಿತು. ಒಂದು ಗಂಟೆ ಜಿಮ್ಮಲ್ಲಿ ಎಕ್ಸಸೈಸ್ ಮಾಡ್ತೀನಿ ಅಂತ ಅಂದ್ಕೊಳ್ಳೋಣ. ಒಂದು ಸ್ವಲ್ಪ ವೆಯ್ಟ್ ಎಲ್ಲ ಜಾಸ್ತಿ ಇರುತ್ತೆ, ಒಂದು ನಾನ್ನೂರೈವತ್ತು ಐನೂರು ಕ್ಯಾಲೋರಿ ಬರ್ನ್ ಮಾಡ್ತೀನಿ ಅಂತ ಅಂದ್ಕೊಳ್ಳೋಣ. ಎರಡು ಸಾವಿರದ ಐವತ್ತು ಪ್ಲಸ್ ಐನೂರು, ಎರಡು ಸಾವಿರದ ಐನೂರ ಐವತ್ತು ಕ್ಯಾಲೋರಿ ಆಯಿತು. ಜೊತೆಗೆ ದಿನವಿಡೀ ನನಗೆ ಟೈಪ್ ಮಾಡೋದಿರುತ್ತೆ, ಮಾತಾಡೋದಿರುತ್ತೆ, ರೆಕಾರ್ಡಿಂಗ್ ಮಾಡೋದಿರುತ್ತೆ, ನಿಂತ್ಕೊಳ್ಳೋದಿರುತ್ತೆ, ಈ ಥರದ್ದೆಲ್ಲ ಇರುತ್ತೆ ಅಂತ ಅಂದ್ಕೊಳ್ಳಿ. ಇದಕ್ಕೆಲ್ಲ ಸೇರಿ ಒಂದು ಇನ್ನೊಂದು ಇನ್ನೂರೈವತ್ತು ಕ್ಯಾಲೋರಿ, ಮುನ್ನೂರು ಕ್ಯಾಲೋರಿ ಹೋಗುತ್ತೆ ಅಂತ ಅಂದ್ಕೊಳ್ಳಿ. ಸೊ ಒಂದು ಎರಡು ಸಾವಿರದ ಎಂಟುನೂರ ಐವತ್ತು ಕ್ಯಾಲೋರಿ ಆಯಿತು. ಇದು ನನ್ನ ಕ್ಯಾಲೋರಿ ಎಕ್ಸ್ಪೆಂಡಿಚರ್. ಸೊ ನನಗೆ ದಿನಕ್ಕೆ ಇಷ್ಟು ಕ್ಯಾಲೋರಿ ಸಾಕು, ಇದಕ್ಕಿಂತ ಜಾಸ್ತಿ ತಿಂದರೆ ಅದು ಫ್ಯಾಟ್ ಆಗಿ ಸ್ಟೋರ್ ಆಗ್ತಾ ಹೋಗುತ್ತೆ. ಇದಕ್ಕಿಂತ ಕಮ್ಮಿ ತಿಂದರೆ ಆಗ ಆಲ್ರೆಡಿ ಸ್ಟೋರ್ ಆಗಿರೋ ಫ್ಯಾಟಿಂದ ಬರ್ನ್ ಆಗ್ತಾ ಬರುತ್ತೆ. ದೇಹ ಫ್ಯಾಟನ್ನು ಯೂಸ್ ಮಾಡುತ್ತೆ ಆ ಕಮ್ಮಿ ಆಗಿರೋದಕ್ಕೆ, ಕ್ಯಾಲೋರಿ ಡೆಫಿಸಿಟ್ ಕ್ರಿಯೇಟ್ ಆಗಿರೋದಕ್ಕೆ, ಕೊರತೆ ಆಗಿರೋದಕ್ಕೆ. ಸೊ ಇದೆಲ್ಲ ಗೊತ್ತಾಗಬೇಕು ಅಂದರೆ ಮುಂಚೆ ಎಲ್ಲ ಡಾಕ್ಟರ್ ಹತ್ರ ಹೋಗಿ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿ ಪತ್ತೆ ಹಚ್ಚಬೇಕಾಗ್ತಾ ಇತ್ತು, ಬೇರೆ ಬೇರೆ ಉಪಕರಣಗಳನ್ನು, ದೊಡ್ಡ ದೊಡ್ಡ ಮಿಷಿನ್ಸನ್ನು ಬಳಸಬೇಕಾಗ್ತಾ ಇತ್ತು. ಆದರೆ ಈಗ ಸ್ಮಾರ್ಟ್ ವಾಚಸ್ಸಲ್ಲೇ ಇದೆಲ್ಲವೂ ಕೂಡ ಟ್ರ್ಯಾಕ್ ಮಾಡೋಕ್ಕಾಗತ್ತೆ, ಮಾನಿಟರ್ ಮಾಡೋಕ್ಕಾಗತ್ತೆ. ಹಾಗಂತ ಎಲ್ಲ ಸ್ಮಾರ್ಟ್ ವಾಚಸ್ಸಲ್ಲೂ ಎಲ್ಲ ಫೀಚರ್ಸ್ ಇದೆ ಅಂತ ಅಲ್ಲ, ಕೆಲವೊಂದರಲ್ಲಿ ಬೇಸಿಕ್ ಫೀಚರ್ಸ್ ಮಾತ್ರ ಇರುತ್ತೆ. Steps Count ಮಾಡೋದು, heart rate monitoring, oxygen level monitoring ಅಷ್ಟು ಮಾತ್ರ ಇರುತ್ತೆ. ಸಾವಿರ ರೂಪಾಯಿಂದಲೂ ಕೂಡ ಆರಂಭ ಆಗುತ್ತೆ. ಹೋಗ್ತಾ ಹೋಗ್ತಾ ಐವತ್ತು ಅರವತ್ತು ಸಾವಿರ ರೂಪಾಯಿ ತನಕದ Smart Watches ಇವೆ. So budget, mid range, high end ಎಲ್ಲ ರೀತಿಯ ವಾಚಸ್ ಇವೆ. ಡಿಸ್ಕ್ರಿಪ್ಷನಲ್ಲಿ ಮತ್ತು ಟಾಪ್ ಕಾಮೆಂಟಲ್ಲಿ ಲಿಂಕನ್ನು ಕೊಟ್ಟಿರ್ತೀವಿ ನಾವು. ಒಂದು ನಮ್ಮ ಫೇವ್ರೆಟ್ ಐದು ನಮ್ಮ ಚಾಯ್ಸಸ್ ಆಫ್ ಸ್ಮಾರ್ಟ್ ವಾಚಸ್ನ ಕೊಟ್ಟಿರ್ತೀವಿ. ಅದರಲ್ಲಿ ಮೊದಲಿಗೆ ನಾನು ಯಾವ ವಾಚನ್ನು ಬಳಸ್ತಾ ಇದ್ದೀನಿ ಅದರ ಲಿಂಕನ್ನು ಕೂಡ ಹಾಕಿರ್ತೀನಿ. ನಿಮ್ಮಲ್ಲಿ ಯಾರ ಹತ್ರನಾದರೂ Smart Watches ಇಲ್ಲ ಅಂದರೆ ತಗೊಳ್ಬೇಕು ಅಂದರೆ ಕ್ಲಿಕ್ ಮಾಡೋ ಮೂಲಕ ನಿಮಗೆ ಬೇಕಾದ ರೇಂಜ್ನ ಸ್ಮಾರ್ಟ್ ವಾಚಸನ್ನು ಚೆಕ್ ಮಾಡಿ ನೋಡಿ. ಅಮೆಝಾನ್ನ ಲಿಂಕನ್ನು ನಾವು ಡಿಸ್ಕ್ರಿಪ್ಷನಲ್ಲಿ ಟಾಪ್ ಕಾಮೆಂಟ್ನಲ್ಲಿ ಹಾಕಿರ್ತೀವಿ. ಇಷ್ಟೆಲ್ಲ ಫೀಚರ್ಸ್ ಇರೋದ್ರಿಂದ ಸ್ಮಾರ್ಟ್ ವಾಚ್ ಪರ್ಚೇಸ್ ಮಾಡೋರ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಭಾರತದಲ್ಲಿ ಸ್ಮಾರ್ಟ್ ವಾಚ್ಗಳ ಮಾರಾಟ ಎಪ್ಪತ್ನಾಲ್ಕು ಪರ್ಸೆಂಟ್ ಜಂಪ್ ಆಗಿದೆ. ಸುಮಾರು ಐದು ಪಾಯಿಂಟ್ ಮೂರು ಎರಡು ಕೋಟಿ Smart Watches ಸೇಲ್ ಆಗಿದೆ. ಮುಂದಿನ ದಿನಗಳಲ್ಲಿ ಇದಿನ್ನೂ ಏರಿಕೆಯಾಗುತ್ತೆ. ಯಾರೇ ವಾಚ್ ತಗೊಳಕ್ ಹೊರಟವರು ಓಲ್ಡ್ ಅನಲಾಗ್ ವಾಚ್ಗಳನ್ನ ತಗೊಳ್ಳೋದು ಕಮ್ಮಿನೇ ಆಗಿ ಹೋಗ್ಬಿಟ್ಟಿದೆ. ಹೆಚ್ಚಿನ ಜನ ಪ್ರಿಫರ್ ಮಾಡ್ತಾ ಇಲ್ಲ, ಸ್ಮಾರ್ಟ್ ವಾಚನ್ನೇ ತಗೊಳ್ತಿದ್ದಾರೆ. ಯಾಕಂದ್ರೆ ಅವೈಲೇಬಿಲಿಟಿ ಕೂಡ ಜಾಸ್ತಿ ಆಗಿದೆ. ಸಾವಿರ ರೂಪಾಯಿಯಿಂದಲೂ ಕೂಡ ಆರಂಭ ಆಗುತ್ತೆ. ಆದರೆ ಸ್ನೇಹಿತರೆ, ನಿಮ್ಮ ಗಮನಕ್ಕಿರಲಿ, ಇದ್ಯಾವುದು ಕೂಡ ಮೆಡಿಕಲ್ ಉಪಕರಣಗಳಿಗೆ ಆಲ್ಟರ್ನೇಟಿವ್ ಅಲ್ಲ. ಇವುಗಳ ಮಾಹಿತಿ ಕೂಡ ಯಾವಾಗಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ತೀರಾ ಒಳ್ಳೆ ಗುಣಮಟ್ಟ ತಗೊಂಡ್ರೆ ಹಂಡ್ರೆಡ್ ಪರ್ಸೆಂಟು ಇರ್ಬೋದು, ನೈಂಟಿ ನೈನ್ ಪರ್ಸೆಂಟ್ ಇರ್ಬೋದು, ನೈಂಟಿ ಏಯ್ಟ್ ಇರ್ಬೋದು. ಅಥವಾ ಕೆಲವೊಂದು ನೀವು ತೀರಾ ಬಜೆಟ್ Smart Watches ತಗೊಂಡ್ರೆ ಏಯ್ಟಿ ನೈಂಟಿ ರೇಂಜಲ್ಲೂ ಕೂಡ ಆ್ಯಕ್ಯುರಸಿ ಇರಬಹುದು. ಅಥವಾ ಕೆಲವೊಂದು ಬಜೆಟ್ ಉಪಕರಣಗಳು ಈ smart watches ninety five, ninety nine, hundred ಕೂಡ ಕೊಡ್ಬೋದು. ಬಟ್ ಅದನ್ನು ಹಂಡ್ರೆಡ್ ಪರ್ಸೆಂಟ್ ಮೆಡಿಕಲ್ ರಿಸಲ್ಟ್ ಅಂತ ಕನ್ಸಿಡರ್ ಮಾಡೋಕ್ಕೆ ಆಗಲ್ಲ. ಅದನ್ನು ಡಾಕ್ಟರೇ ಹೇಳಬೇಕು ನಿಮಗೆ. ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಅಂಶ ಏನು ಅಂತ ಹೇಳಿದ್ರೆ, ಸ್ಮಾರ್ಟ್ ವಾಚನ್ನು ಈ ಓಲ್ಡ್ ವಾಚ್ಗಳ ಥರ, ಅನಲಾಗ್ ವಾಚ್ಗಳ ಥರ ಲೂಸ್ ಆಗಿ ಕಟ್ಕೊಳ್ಳೋ ಹಾಗಿಲ್ಲ, ಕೆಳಗಡೆ ನೇತು ಬಿದ್ದಿರೋ ರೀತಿಯಲ್ಲಿ ಕಟ್ಟೋ ಹಾಗಿಲ್ಲ. ಅದನ್ನು ನಿಮ್ಮ ಈ ಮಣಿಕಟ್ಟು ಅಂತ ಹೇಳ್ತಾರಲ್ಲ, ರಿಸ್ಟ್ ಅಂತ ಹೇಳ್ತಾರಲ್ಲ, ಇದಕ್ಕಿಂತ ಟೂ ಫಿಂಗರ್ ಮೇಲ್ಗಡೆ ಇರಬೇಕು. ಹೀಗಿಟ್ಟರೆ, ಎರಡು ಫಿಂಗರ್ ಇಟ್ಟರೆ ಅದ್ರ ಮೇಲ್ಗಡೆ ಇರಬೇಕು. ಟೈಟಾಗಿ ಕಟ್ಟಬೇಕು. ಹಾಗಂತ ಅಲ್ಲಿ ಬ್ಲಡ್ ಕ್ಲಾಟ್ ಆಗೋ ರೇಂಜ್ಗೆ ಟೈಟ್ ಅಲ್ಲ, ಸ್ನಗ್ ಫಿಟ್, ಕರೆಕ್ಟಾಗಿ ನಿಮ್ಮ ಚರ್ಮವನ್ನು ಅದು ಒತ್ತಿ ಕೂತಿರಬೇಕು. ತೀರಾ ಬಿಗಿಯಾಗಿನೂ ಅಲ್ಲ, ಜಾರುವಷ್ಟು ಲೂಸು ಅಲ್ಲ, ಆ ರೀತಿ ವಾಚನ್ನು ಕಟ್ಟಿರಬೇಕು. ಅದರಿಂದ ನಿಮಗೆ ರಿಸಲ್ಟ್ಸ್ನ ಆ್ಯಕ್ಯುರಸಿ ಇಂಪ್ರೂವ್ ಆಗುತ್ತೆ. Thank you so much ಸ್ನೇಹಿತರೆ. ಇದು Smart Watches ಬಗ್ಗೆ ಬೇಸಿಕ್ ಡೀಟೇಲನ್ನು ಕೊಡೋ ಪ್ರಯತ್ನ. ಆಗಲೇ ಹೇಳಿದಾಗ ನಿಮಗೂ ಕೂಡ ಆಸಕ್ತಿ ಇದ್ದರೆ ಸ್ಮಾರ್ಟ್ ವಾಚಸನ್ನು ಪರ್ಚೇಸ್ ಮಾಡೋಕೆ ಅಮೆಜಾನ್ನ ಲಿಂಕ್ಸನ್ನು ನಾವು ಡಿಸ್ಕ್ರಿಪ್ಷನಲ್ಲಿ, ಕಾಮೆಂಟ್ ಸೆಕ್ಷನಲ್ಲಿ, ಪಿನ್ ಕಾಮೆಂಟ್ನಲ್ಲಿ ಕೊಟ್ಟಿರ್ತೀವಿ, ಚೆಕ್ ಮಾಡಬಹುದು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.